ಐಪಿಎಲ್ ಆರನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ರೋಚಕ ಜಯ ಗಳಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಿಗೆ ಆರು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತಾರು ರನ್ ಕಲೆ ಹಾಕ್ತು. ಈ ಮೊತ್ತ ಬೆನ್ನಟ್ಟಿದ ಬೆಂಗಳೂರು ನಿಗದಿತ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಿಗೆ ಆರು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತೆಂಟು ರನ್ ಗಳಿಸುವ ಮೂಲಕ ನಾಲ್ಕು ವಿಕೆಟ್ಗಳ ಭರ್ಜರಿ ಗೆಲುವನ್ನ ದಾಖಲಿಸಿದೆ. ಈ ಗೆಲುವಿನ ಪ್ರಮುಖ ರೂವಾರಿ ಅಂದ್ರೆ ಅದೆಲ್ರಿಗೂ ಗೊತ್ತಿದೆ, Virat Kohli ಅಂತ. ಯಾಕಂದ್ರೆ Virat Kohli ಒಂದ್ ಕಡೆ ವಿಕೆಟ್ ಬೀಳ್ತಾ ಇದ್ರು ದೃಢವಾಗಿ ನಿಂತು ನಲವತ್ತೊಂಬತ್ತು ಎಸೆತಗಳಲ್ಲಿ ಹನ್ನೊಂದು ಫೋರ್ ಹಾಗೆ ಎರಡು ಸಿಕ್ಸ್ ಮೂಲಕ ಎಪ್ಪತ್ತೇಳು ರನ್ ಗಳಿಸಿದ್ರು. ಆದ್ರೆ Virat Kohli ವಿಕೆಟ್ ಬೀಳೋ ಮೂಲಕ RCB ತಂಡಕ್ಕೆ ಮತ್ತೆ ಆಘಾತ ಎದುರಾಯಿತು. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋದ್ವು, ಸಂಕಷ್ಟಕ್ಕೆ ಸಿಕ್ಕಾಕೊಳ್ತು. ಅಲ್ಲದೆ Virat Kohli ಔಟ್ ಆಗ್ತಾ ಇದ್ದ ಹಾಗೆ ಪಂದ್ಯ ಇನ್ನೇನು ಪಂಜಾಬ್ ಕಡೆ ವಾಲೇ ಬಿಡ್ತು ಅನ್ನೋ ಹಾಗಿತ್ತು ಪರಿಸ್ಥಿತಿ. ಆದ್ರೆ ಕೊನೆಯಲ್ಲಿ ಬಂದ Dinesh Karthik ಹಾಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿದ್ದ Mahipal Lomror ಅವರ ಅದ್ಭುತ ಜೊತೆಯಾಟ ತಂಡದ ಗೆಲುವಿಗೆ ಕಾರಣ ಆಯಿತು. ಈ ಮೂಲಕ ತಂಡವನ್ನ ಗೆಲುವಿನ ದಡಕ್ಕೆ ಸೇರಿಸಿದ್ರು. ಈ ವೇಳೆ Dinesh Karthik ಹತ್ತು ಎಸೆತಗಳಲ್ಲಿ ಎರಡು ಸಿಕ್ಸ್ ಮತ್ತು ಮೂರು ಬೌಂಡ್ರಿ ಮೂಲಕ ಇಪ್ಪತ್ತೆಂಟು ರನ್ ಹಾಗೆ ಲೊಮ್ರೋರ್ ಎಂಟು ಎಸೆತಗಳಲ್ಲಿ ಒಂದು ಸಿಕ್ಸ್ ಹಾಗೆ ಎರಡು ಫೋರ್ ಮೂಲಕ ಹದಿನೇಳು ರನ್ ಗಳಿಸಿ ಮಿಂಚಿದ್ರು. ಇದರಿಂದ Dinesh Karthik ಮತ್ತೊಮ್ಮೆ RCB ತಂಡಕ್ಕೆ ಆಪದ್ ಬಾಂಧವನಾಗಿ ಗುರುತಿಸಿಕೊಂಡ್ರು. ಕೊಹ್ಲಿ ವಿಕೆಟ್ ಬಳಿಕವೂ Dinesh Karthik ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ ಮಿಂಚಿದ್ರು. ಸೊ RCB ಗೆಲ್ಲೋದಕ್ಕೆ Dinesh Karthik ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಗುಡ್ ಫಿನಿಶರ್ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ Dinesh Karthik.